ತಂದರೋ ಶಿವ ಬೆಳಕ ನಾಡೊಳಗೆ ಚೆಲ್ಲಿದರೋ ತಂದೋ ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನರು ಹಾಡುವರೋ, ಸೊಲ್ಲೆತ್ತಿ ಜನರು ಹಾಡುವರೋ. ಬಾಪೋರೆ ಬಸವಯ್ಯ ಬಾಪೋ ಶಿವಮತಮಣಿಯೇ, ಬಾಪೋರೆ ಬಸವಯ್ಯ ಬಾಪೋ ಶಿವಮತಮಣಿಯೇ, ಬಾಪೋ ನಿನಗಾರೋ ಸರಿಯುಂಟೋ, ಬಾಪೋ ನಿನಗಾರೋ ಸರಿಯುಂಟೋ, ಬಾಪೋ ನಿನಗಾರೋ ಸರಿಯುಂಟೋ ಜಗದೊಳಗೆ, ಬಾಪೋ ನಿನಗಾರೋ ಸರಿಯುಂಟೋ ಜಗದೊಳಗೆ, ಸೊಲ್ಲೆತ್ತಿ ಜನರು ಹಾಡುವರೋ, ಸೊಲ್ಲೆತ್ತಿ ಜನರು ಹಾಡುವರೋ. ಅಭಿನವ ಬಸವೇಶ್ವರರಿಗೆ, ಅಭಿನವ ಬಸವೇಶ್ವರರಿಗೆ, ಕ್ರಾಂತಿಕಾರಿ ಅಭಿನವ ಬಸವೇಶ್ವರರಿಗೆ, ದಯವಿಲ್ಲದ ಧರ್ಮವು ಯಾವುದು ಎಂದು ಹೇಳಿದ ಅಭಿನವ ಬಸವೇಶ್ವರರಿಗೆ, ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಹೇಳಿದ ಅಭಿನವ ಬಸವೇಶ್ವರರಿಗೆ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ, ಎನ್ನ ಕಾಯವ ದಂಡಿಗೆ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಬತ್ತಿ ಸಾರಾಗವ ಹಾಡಯ್ಯ, ಉರದಲತ್ತಿ ಬಾರಿಸು ಕೂಡಲ ಸಂಗಮ ದೇವ. ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ. ಏನು ಈ ಬಸವಣ್ಣವರು ಒಂದು ಧರ್ಮಕ್ಕೆ ಸೀಮಿತರಲ್ಲ, ಎಲ್ಲಾ ಧರ್ಮವನ್ನು ಆಗಿನ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿರ್ತಕ್ಕಂಥವರೇ ಬಸವೇಶ್ವರರು. ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಎಲ್ಲರನ್ನೂ ಒಂದೇ, ಜಲ ಒಂದೇ ಒಲಗೇರಿ ಶಿವಾಲಯಕ್ಕೆ ಎಂದು ಹೇಳಿದವರು ಬಸವಣ್ಣವರು. ಏನು ಕಾಯಕವೇ ಕೈಲಾಸ. ನಾವ್ ಯಾವಾಗೂ ಕೈಲಾಸ ಕಾಣ್ಬೇಕು ಅಂದ್ರೆ ನಾವು ಮರಣದ ನಂತರ ಕೈಲಾಸ ಕಾಣಲ್ಲ, ಕಾಯಕ ಮಾಡಿ ಅಂದಿನ ಕಾಯಕ ಮಾಡಿ ಹೋಗಿ ನಿದ್ದೆ ಮಾಡಿದಾಗ ಕೈಲಾಸ ಕಾಣ್ತದೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಬದುಕಿರುವಾಗ ನಾವು ಕಷ್ಟಪಟ್ಟು ದುಡಿದು ನಾವು ಊಟ ಮಾಡಬೇಕು ಅಂತ ನಮ್ಮ ಬಸವಣ್ಣವ್ರು ಹೇಳಿದ್ದಾರೆ. ಇವತ್ತು ಬಸವಣ್ಣವರ ಜಯಂತಿ ಪ್ರಯುಕ್ತ ನಮ್ಮ ರೈತ ಸಂಘದವರು ಏನೋ ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಾಡಿನಲ್ಲಿ ಮಳೆ ಬೆಳೆ ಆಗಿ ರೈತರಿಗೆ ಒಳ್ಳೆ ಅನುಕೂಲ ಆಗಲಿ, ಒಳ್ಳೆ ಹಣ ಬಂದು ಅವರು ಎಲ್ಲರೂ ಕಾಯಕದಿಂದ ನಿರತರಾಗಿರ್ತಕ್ಕಂಥ ಅವರು ಈ ಪ್ರಪಂಚದಲ್ಲಿದ್ರೆ ರೈತರು ಒಬ್ರೇನೆ. ಅದಕ್ಕೆ ಅವ್ರಿಗೆ ಮಳೆ ಬೆಳೆ ಆಗಿ ಚೆನ್ನಾಗಿ ಅಭಿವೃದ್ಧಿ ಆಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಬಸವೇಶ್ವರರಿಗೆ ಬಸವೇಶ್ವರರಿಗೆ ದಯವಿಟ್ಟು ಬಂದು ಅದನ್ನ ನೋಡ್ಕೊಂಡು ಅಲ್ಲೇನೋ ಹೆಸರುಬೇಳೆ ಪಾನಕ ವಿತರಣೆ ಮಾಡ್ತಾ ಇದೀವಿ, ಎಲ್ಲರೂ ಸ್ವೀಕರಿಸಬೇಕು.
ಎಲ್ಲ ಈ ಕಡೆ ನೋಡಿ. ಈ ದಿನ ಬಸವ ಜಯಂತಿ ಪ್ರಯುಕ್ತ ಇಡೀ ದೇಶ, ಇಡೀ ರಾಜ್ಯ ಮತ್ತು ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಬಸವಣ್ಣವರು ಇಡೀ ಮನುಕುಲಕ್ಕೆ ಒಂದು ದೊಡ್ಡ ಶಕ್ತಿ, ಮಾನವ ಶ್ರೇಷ್ಠ ಧರ್ಮವಾದಂಥ ಬಸವ ಧರ್ಮ, ಬಸವಣ್ಣವರ ಆಲೋಚನೆ ಮೇಲೆ ಇವತ್ತು ಇಡೀ ಜಗಜ್ಯೋತಿ ಬಸವಣ್ಣ ಅನ್ನೋ ಹೆಸರ ಮೇಲೆ ಇವತ್ತು ಇಡೀ ವಿಶ್ವ ಸಾಗ್ತಾ ಇದೆ. ಲಂಡನ್ನಲ್ಲಿ, ಇಂಗ್ಲೆಂಡಲ್ಲಿ ಸುಪ್ರಸಿದ್ಧ ಲಂಡನ್ನಲ್ಲಿ ಹರಿಯುವ ಒಂದು ನದಿಯ ಪಕ್ಕದಲ್ಲಿ ಶ್ರೀ ಬಸವಣ್ಣವರನ್ನ ವಿಗ್ರಹ ಪ್ರತಿಷ್ಠಾಪನೆ ಮಾಡೋ ಕಾಲಕ್ಕೆ ಇಡೀ ಜಗತ್ತಿನಾದ್ಯಂತ ಎಲ್ಲ ಬುದ್ಧಿಜೀವಿಗಳು, ವಿದ್ವಾಂಸರು, ಜ್ಞಾನಿಗಳೆಲ್ಲರೂ ಕೂಡ ಬಸವಣ್ಣವರ ಬಗ್ಗೆ ಮಾತಾಡುವಾಗ ಇಡೀ ಜಗಜ್ಯೋತಿ ಬಸವಣ್ಣ ಏನೋ ಅನುಭವ ಮಂಟಪ ಏನೋ ಒಂದು ಅದ್ಭುತವಾದಂಥ ಒಂದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಈ ಜಗಕ್ಕೆ, ಇಡೀ ಮನುಕುಲಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಮೊಟ್ಟ ಮೊದಲದಾಗಿ ನಮ್ಮ ಭಾರತ ದೇಶದಲ್ಲಿ ಒಂದು ನಿಜವಾದ ಒಂದು ಇಲ್ಲಿ ಸಮಸ್ಯೆ ಏನು ಇಡೀ ಮನುಕುಲದಲ್ಲಿ ಒಳಗಡೆ ಇರ್ತಕ್ಕಂಥ ಒಂದು ಬೃಹತ್ತಾದ ಸಮಸ್ಯೆಗಳನ್ನು ಕಣ್ಣಾರೆ ಕಂಡು ಈ ವ್ಯವಸ್ಥೆ ಹಿಂಗೆ ಸಾಗಬಾರ್ದು, ಈ ವ್ಯವಸ್ಥೆ ಒಳ್ಳೆ ದಿಕ್ಕಲ್ಲಿ ಸಾಗಬೇಕು, ಇದು ಮನುಕುಲ ಎಲ್ಲ ಒಂದೇ ಏನೋ ಇಡೀ ಮಾನವ ಕುಲಕ್ಕೆ ಒಳ್ಳೆ ಸಂದೇಶ ಕೊಟ್ಟು ಮನುಷ್ಯರೆಲ್ಲರೂ ಕೂಡ ಒಂದೇ, ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅಂತೇಳಿ ಎನ್ನ ಶಿರವೇ ಕಳಶ, ಎನ್ನ ಕೈಯೇ ಕಂಬಗಳು, ಎನ್ನ ದೇಹವೇ ದೇಗುಲ ಏನೋ ಅನ್ನೋ ಒಂದು ಹಿತವನ್ನು, ಈ ವಿಚಾರವನ್ನು ಮುಟ್ಟಿಸಿದಂಥವರು. ಅವರ ಹೆಸರಿನಲ್ಲಿ ಇವತ್ತು ಮುಳಬಾಗಿಲು ಭಾರತೀಯ ಕಿಸಾನ್ ಸಂಘದ ತಾಲೂಕು ಕಚೇರಿಯಲ್ಲಿ ಇವತ್ತು ಅವರ ಜಯಂತಿಯನ್ನು ಒಂದಷ್ಟು ಸರಳವಾಗಿ ಹಿರಿಯರಾಗಿರ್ತಕ್ಕಂಥ ಪೂಜನೀಯ ನಮ್ಮ ತಾಲೂಕು ಜಿಲ್ಲೆ ರಾಜ್ಯ ಮುಖಂಡರಾಗಿರ್ತಕ್ಕಂಥ ಮತ್ತು ಭಾರತೀಯ ಕಿಸಾನ್ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಪ್ಪಾಜಿಗೌಡರು ಮತ್ತು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ ರೆಡ್ಡಿ ಅವರು ಮತ್ತು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣಗೌಡರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಇದೇ ತಾಲೂಕು ಭಾರತೀಯ ಜನತಾ ಪಕ್ಷದ ನಗರಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಮರಣ್ಣವರ ಮಾರ್ಗದರ್ಶನದಲ್ಲಿ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಶ್ವನಾಥ್ರವರ ಒಂದು ಸಹಕಾರದೊಂದಿಗೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ತುಂಬ ಆಸಕ್ತಿಯಿಂದ ಇದು ಮೂಡಿಬರಬೇಕು ಅಂತೇಳಿ ನಮ್ಮ ಮಧುರವರು ಕನ್ನಡ ಒಂದು ಕಾರ್ಯಕ್ರಮಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡುವಂಥ ಒಳ್ಳೆ ಸ್ನೇಹಜೀವಿ ಮಧುರವರ ಸಹಕಾರದೊಂದಿಗೆ ಮತ್ತು ನಮ್ಮ ಭಾರತೀಯ ಕಿಸಾನ್ ಸಂಘದ ಹಿರಿಯ ಮುಖಂಡರು ಮತ್ತು ಭಾರತೀಯ ಜನ ಜನ ಭಾರತೀಯ ಕಿಸಾನ್ ಸಂಘದ ಜವಾಬ್ದಾರಿ ಸ್ಥಾನದಲ್ಲಿ ಈಗಾಗಲೇ ತಾಲೂಕಲ್ಲಿ ಕೆಲಸ ಮಾಡಿದಂಥವರು ಶ್ರೀಯುತ ನಮ್ಮ ಮುನ್ರಾಮೇಗೌಡರು ಮತ್ತು ನಮ್ಮ ನಿಮ್ಮ ಹೆಸರು ಬೇವಳ್ಳಿ ಶಂಕರಣ್ಣ, ಹಿರಿಯರು, ಪೂಜ್ಯರು ಮತ್ತು ಒಳ್ಳೆ ಅನುಭವ ವ್ಯವಸಾಯಗಾರರು ಮತ್ತು ಹಿರಿಯ ಜೀವಿಗಳು ಈ ತಾಲೂಕಿನಲ್ಲಿ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಸ್ಮರಿಸ್ತಾ ಬೇವಳ್ಳಿ ಶಂಕರಣ್ಣ ಅವ್ರನ್ನ ಅನ್ನೋಣ. ಮತ್ತೆ ನಮ್ಮ ನಂಗಲಿ ಅಶ್ವಥ್ ಅವರು, ಲಕ್ಷ್ಮೀಪತಿ ಅವರು, ನಮ್ಮ ಫುಡ್ ಬ್ಯಾಂಕ್ ಕೃಷ್ಣಮೂರ್ತಿ ಅವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣಕರ್ತರಾಗಿರ್ತಾರೆ. ನಮ್ಮ ತಾಲೂಕು ಭಾರತೀಯ ಕಿಸಾನ್ ಸಂಘದ ಗೌರವ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸತೀಶ್ ಅಣ್ಣವರು ಮತ್ತು ಇನ್ನು ಅನೇಕ ಮಿತ್ರರು, ವಿಶೇ ವಿಶೇಷವಾಗಿ ನಮ್ಮ ದೃಶ್ಯ ಮಾಧ್ಯಮದ ಚಾನೆಲ್ನ ನಮ್ಮ ಮಿತ್ರರಾಗಿರ್ತಕ್ಕಂಥ ಸೋಮೆ ಸೋಮಣ್ಣವರು ಮತ್ತು ಜಗದೀಶ್ ಅವರು, ಇವರೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ ಪಾಲ್ಗೊಂಡಿದ್ದೀರಿ. ಇಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಾವಿಡೀ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ. ಭಾರತೀಯ ಕಿಸಾನ್ ಸಂಘದ ಒಂದು ಧ್ಯೇಯೋದ್ದೇಶಗಳು ಮತ್ತು ಅದರ ಆಲೋಚನೆ ಮತ್ತು ಪರಿಕಲ್ಪನೆ ಒಳ್ಳೆ ದಿಕ್ಕಲ್ಲಿ ಸಾಗೋ ದೃಷ್ಟಿಯಿಂದ ಜನ ಮಾನವ ಕಲ್ಯಾಣಕ್ಕಾಗಿ ಏನು ಮನುಷ್ಯತ್ವ ಮತ್ತು ಅದರ ಒಂದು ಹಿಂದುತ್ವದ ಒಂದು ಮೂಲ ನೆಲೆ, ನಮ್ಮ ಆಚಾರ ವಿಚಾರಗಳು ಯಾವ ರೀತಿ ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಕೃಷಿಯಲ್ಲಿ ಒಂದು ನಮ್ಮ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಹಿರಿಯರು ಪರಂಪರೆಯಲ್ಲಿ ಹೇಳಿದ್ದಾರೆ, ಅದನ್ನು ಯಾವ ರೀತಿ ನಾವು ಅದನ್ನು ಕಾಪಾಡ್ಕೊಂಡು ಬರಬೇಕು. ಈಗಾಗಲೇ ನಮ್ಮ ಪರಂಪರೆಯಲ್ಲಿ ನಮ್ಮ ಋಷಿಮುನಿಗಳು ಮತ್ತು ನಮ್ಮ ಎಲ್ಲ ಹಿರಿಯರು ಯಾವ ದಿಕ್ಕಲ್ಲಿ ನಮ್ಮ ಸಾವಯವಕ್ಕೆ ಹೇಳಿದ್ದಾರೆ, ಆ ಒಂದು ಸಾವಯವ ಕೃಷಿ ಒಳ್ಳೆಯ ಉತ್ತಮವಾದಂಥ ವಾತಾವರಣದಲ್ಲಿ ವ್ಯವಸಾಯ ಪರಿಕಲ್ಪನೆ ಇಟ್ಕೊಂಡು ನಾವು ಸಾಗ್ತಾ ಇದ್ದೀವಿ. ಆ ದಿಕ್ಕಲ್ಲಿ ಭಾರತೀಯ ಕಿಸಾನ್ ಸಂಘ ಕೆಲಸ ಮಾಡ್ತಾ ಇದೆ. ಏನ ಅಂತ ಒಂದು ದಿಕ್ಕಿನಲ್ಲಿ ಸಾಗುವಂಥ ಕಾಲಕ್ಕೆ ಭಾರತ ಮಾತೆ ಪೂಜಾ ಕಾರ್ಯಕ್ರಮಗಳು ಮತ್ತು ಬಲರಾಮ್ ಜಯಂತಿ ಮತ್ತು ಗೋಮಾತೆ ಮತ್ತು ಗಂಗಾ ಮಾತೆ ಪೂಜಾ ಕಾರ್ಯಕ್ರಮಗಳು ಈಗ ನಿರಂತರವಾಗಿ ತಾಲೂಕಿನ ಮಟ್ಟದಲ್ಲಿ ಸುಮಾರು ಕಡೆ ಮಾಡಿದ್ದೀವಿ. ಈಗಲೂ ಕೂಡ ಅದು ಆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ವಿ. ಇನ್ನು ಈ ಕಾರ್ಯಕ್ರಮದಲ್ಲಿ ಅನೇಕ ವಿಷಯಗಳ ಬಗ್ಗೆ ನಮ್ಮ ಹಿರಿಯರು ಈಗಾಗಲೇ ಹೇಳಿದಂಥ ಹಿರಿಯರೆಲ್ಲರೂ ಕೂಡ ಒಂದಷ್ಟು ಮಾತಾಡಲಿದ್ದಾರೆ. ವಿಶೇಷವಾಗಿ ಈಗ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ ರೆಡ್ಡಣ್ಣವರು ಒಂದೆರಡು ಮಾತಾ ಮಾತಾಡ್ತಾರೆ. ಆಮೇಲೆ ರಾಜ್ಯ ನಾಯಕರು ಮಾತಾಡ್ತಾರೆ. ಆಮೇಲೆ ಮತ್ತು ನಮ್ಮ ತಾಲೂಕು ಬಿ ಜೆ ಪಿ ನಗರಾಧ್ಯಕ್ಷರು ಅವರು ಸಹ ಅನೇಕ ವಿಷಯಗಳನ್ನು ಮಾತಾಡಲಿದ್ದಾರೆ ಅಂತೇಳಿ ಈಗ ರಘುನಾಥ್ ರೆಡ್ಡಣ್ಣವರು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಂತ ಕೋರ್ತಾ ಇದ್ದೀನಿ.
ನಮ್ಮ ವಿಶ್ವಗುರು ಬಸವಣ್ಣನವ್ರ ಬಗ್ಗೆ ಜಯಪ್ಪ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವರೊಬ್ಬ ಧರ್ಮಗುರುಗಳಲ್ಲ, ಮ ಅವರೊಬ್ಬ ಸಮಾಜ ಸುಧಾರಕರು.
ಬಹುಶಃ ಹದಿನಾಲ್ಕನೇ ಶತಮಾನದಲ್ಲಿ ಅವರು ಅನುಭವ ಮಂಟಪ ಅಂತ ಪ್ರಜಾಪ್ರಭುತ್ವದ ಒಂದು ಅಡಿಪಾಯದ ಕಲ್ ಕಲ್ಪನೆ ಮಾಡಿಕೊಂಡಂಥವರು. ಅವರ ಕಲ್ಪನೆ ಇವತ್ತು ಇಡೀ ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವಕ್ಕೆ ನಾಂದಿ ಆಯಿತು ಅಂದರೆ ತಪ್ಪಾಗಲಾರ್ದು. ಮತ್ತು ಅವರು ಸಾರಿರ್ತಕ್ಕಂಥ ಪ್ರವಚನ ವಚನಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು ನಮ್ಮ ಇವರು. ಅದೆಲ್ಲ ಮಾತಾಡ್ತಾ ಹೋದರೆ ಜಾಸ್ತಿ ಆಗುತ್ತೆ. ಬಸವಣ್ಣವರು ಈ ಆಧುನಿಕ ಪ್ರಪಂಚಕ್ಕೆ ಒಬ್ಬ ಸಮಾಜ ಸುಧಾರಕರಾಗಿ ಒಳ್ಳೆಯ ಹೆಸರು. ನಾವು ಅವರ ಮಾರ್ಗದರ್ಶನದಲ್ಲಿ ಅವ್ರನ್ನ ಹೇಳ್ಕೊಟ್ಟಂಥ ದಾರಿಯಲ್ಲಿ ನಡೀಬೇಕು ಅಂತ ಹೇಳ್ತಾ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸ್ನೇಹಿತರೆ, ಈ ದಿನ ಬಸವ ಜಯಂತಿ ಪ್ರಯುಕ್ತವಾಗಿ ಭಾರತೀಯ ಕಿಸಾನ್ ಸಭಾ ಆಶ್ರಯದಲ್ಲಿ ನಾವೆಲ್ಲ ಸೇರಿದ್ದೀವಿ. ಸಂಘ ಭಾರತೀಯ ಕಿಸಾನ್ ಸಂಘದ ಆಶ್ರಯದಲ್ಲಿ ಎಲ್ಲ ಸೇರಿದ್ದೀವಿ. ನಮಗೆಲ್ಲ ಗೊತ್ತಿರೋ ವಿಚಾರನೇ, ಆದರೆ ಪದೇ ಪದೇ ನಾವು ಮೆಲ್ಕೋಕ್ ಹಾಕ್ ಮೆಲುಕು ಹಾಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಹಳೆಯದನ್ನ ಮೆಲುಕು ಹಾಕ್ತಾ ಇದ್ರೆ ನಮ್ಗೆ ಅದು ಜ್ಞಾಪಕಕ್ಕೆ ಬರುತ್ತೆ, ಮುಂದಿನ ಪೀಳಿಗೆಗೆ ಅದು ವಿಚಾರ ಮುಟ್ಟುತ್ತೆ. ಆದ್ರಿಂದ ನಾವು ಪುಣ್ಯಪುರುಷರ, ಸಮಾಜ ಸುಧಾರಕರ, ಕ್ರಾಂತಿಕಾರಿಗಳ ಹಾಗೂ ದೇಶ ಧರ್ಮ ರಕ್ಷಕರ ಜನ್ಮದಿನಗಳನ್ನ ಆಚರಣೆ ಮಾಡೋದು. ಸುಮ್ಮನೆ ಮಾ ಊದ್ಬತ್ತಿ ಹಚ್ಚಿ ಮೆರವಣಿಗೆ ಮಾಡಿ ಸಿಹಿ ತಿಂದು ಹೋಗೋದಲ್ಲ. ಅವ್ರ ಬಗ್ಗೆ ನಾವು ಸ್ಮರಣಿಸ್ಕೋಬೇಕು, ಸ್ಮರಿಸ್ಕೋಬೇಕು. ಅವ್ರ ಸಹ ಕೃತಿಗಳು, ಅವ್ರ ವಿಚಾರಗಳು, ಅವರು ಯಾವ ಕಾಲಘಟ್ಟದಲ್ಲಿದ್ದರು, ಆ ಕಾಲಘಟ್ಟದಲ್ಲಿ ಏನಿತ್ತು, ಯಾಕೆ ಹಾಗಾಯಿತು, ಮುಂದೆ ಏನಾಗುತ್ತೆ, ನಮ್ಮ ಜವಾಬ್ದಾರಿ ಏನಿರುತ್ತೆ, ಅವ್ರ ಜವಾಬ್ದಾರಿ ಯಾವ ರೀತಿ ಇತ್ತು ಅಂತ ಬಗ್ಗೆ ಎಲ್ಲ ನಾವು ವಿಶ್ಲೇಷಣೆ ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲರೂ ಜ್ಞಾನಿಗಳೇ, ಎಲ್ಲ ವಿಚಾರವಂತರೇ. ಆದರೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಹಿಂದೂ ಸಮಾಜದಲ್ಲಿ ಕಾಲ ಕಾಲಕ್ಕೆ ಪ್ರಾಕೃತಿಕವಾಗಿ ಸಾಮಾಜಿಕವಾಗಿ ಬದಲಾವಣೆಗಳು ಬರ್ತಾ ಇರುತ್ತೆ. ಈ ಬದಲಾವಣೆಗಳ ಮಧ್ಯದಲ್ಲಿ ಈ ಕಲಿಕಾಲದಲ್ಲಿ ಕಲಿ ಪ್ರಭಾವದಿಂದ ಕೆಲವು ಕೆಟ್ಟ ಘಟನೆಗಳು, ಕೆಟ್ಟ ವಿಚಾರಗಳು ಕೂಡ ಅದರ ಪ್ರಭಾವ ತೋರಿಸ್ತಾ ಇರುತ್ತೆ. ಕಾಲ ಕಾಲದಲ್ಲಿ ಮಧ್ಯದಲ್ಲಿ ಇಂಥ ಪ್ರಭಾವಗಳು ಜಾಸ್ತಿ ಆದಾಗ ಬಸವಣ್ಣಂಥ ಪುಣ್ಯಪುರುಷರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಬಸವಣ್ಣವರು, ವಿವೇಕಾನಂದ ಅಂತ ಪುಣ್ಯಪುರುಷರು ಜನ್ಮ ತಾಳಿ ಸಮಾಜನ ಸುಧಾರಣೆ ಸುಧಾರಣೆ ಮಾಡುವಂಥದ್ದು ನಾವು ಈ ಚರಿತ್ರೆಯಲ್ಲಿ ನೋಡ್ತಾ ಬಂದಿದ್ದೀವಿ. ಅದೇ ರೀತಿ ಬಸವಣ್ಣನವರು ಒಂದು ತುಂಬ ಕೆಟ್ಟ ಗಳಿಗೆಯಲ್ಲಿ, ಸಮಾಜ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಅವ್ರ ಜನ್ಮ ತಾಳಿ ಇಡೀ ಸಮಾಜಕ್ಕೆ ಅಸ್ಪೃಶ್ಯತೆ, ಕೆಟ್ಟ ಗುಣಗಳು, ಕೆಟ್ಟ ನಡವಳಿಕೆಗಳನ್ನೆಲ್ಲ ತೊರೆದು ಮನುಷ್ಯ ಒಂದು, ಸಮಾಜ ಒಂದು, ಈಶ್ವರನಿಂದ ಬಂದಿರತಕ್ಕಂಥ ಸಮಾಜದಲ್ಲಿ ಈಶ್ವರನೊಬ್ಬ ದೇವರು, ಅವ್ರನ್ನ ನಂಬಿಕೊಂಡು ಎಲ್ಲ ಮಾಡ್ಕೋಬೇಕು, ಯಾವುದೇ ತಾರತಮ್ಯಗಳು ಇರಬಾರ್ದು ಅಂತ ಹದಿನಾಲ್ಕನೇ ಶತಮಾನದಲ್ಲಿ ಕೆಟ್ಟಿರ್ತಕ್ಕಂಥ ಕಾಲಕ್ಕೆ ಪರಿವರ್ತನೆ ಮಾಡುವಂಥ ಒಂದು ಮನಸ್ತತ್ವ, ಆದೇಶಗಳು, ದಾರಿ ತೋರಿಸ್ಕೊಟ್ಟಂಥ ಒಂದು ಮಹಾಪುರುಷ ಬಸವಣ್ಣ. ಆ ಬಸವಣ್ಣನವ್ರು ತೋರಿಸ್ತಕ್ಕಂಥ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ನಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವರ ಮಾರ್ಗದರ್ಶನದ, ಇವರು ಸೂಚಿರ್ತಕ್ಕಂಥ ಹದಿನಾಲ್ಕನೇ ಶತಮಾನದಲ್ಲಿ ತೋರಿಸ ತೋರಿಸಿರ್ತಕ್ಕಂಥ ದಾರಿಗಳಲ್ಲಿ ಅಂಬೇಡ್ಕರ್ ಅವರು ತೋರಿಸಿದ್ದಾರೆ, ಅದೇ ವಿಧಾನಗಳು ತೋರಿಸಿದ್ದಾರೆ. ಸಮಾಜದಲ್ಲಿರ್ತಕ್ಕಂಥ ಕೆಟ್ಟ ಗಳಿಗೆಗಳು, ಕೆಟ್ಟ ಘಟನೆಗಳು, ಕೆಟ್ಟ ರೀತಿಯನ್ನು ಸುಧಾರಣೆ ಮಾಡುವಂಥ ಇದು ಅಂಬೇಡ್ಕರ್ ಅವರು ಕೂಡ ಮಾಡಿದ್ದಾರೆ. ಈ ರೀತಿ ಪದೇ ಪದೇ ಪ್ರತಿಯೊಬ್ಬರು ಬಂದು ಹುಟ್ಟಿ ನಮಗೊಂದು ಮಾರ್ಗದರ್ಶನ ತೋರಿಸ್ತಾ ಇದ್ರು ಕೂಡ ಸಮಾಜದಲ್ಲಿ ನಾವು ಎಲ್ಲೋ ನಮ್ಮ ನಿರ್ಲಕ್ಷ್ಯತೆಯಿಂದ ಕೆಟ್ಟ ಪ್ರಭಾವ ಬೀರುವವರಿಗೆ ಆಶ್ವಾಸನೆ, ಆ ಆಸೆ, ನಾವೇನೋ ಒಂದು ಒಂದು ಆಸಕ್ತಿ ಅಥವಾ ಏನು ಹೇಳ್ತೀವಿ, ಒಂದು ದಾರಿ ಮಾಡಿಕೊಟ್ಬಿಡ್ತೀವಿ. ಆ ದಾರಿನ ಸಮಾಜ ಕೆಡತ್ತೆ. ಇನ್ನು ಮುಂದಕ್ಕೆ ನಮ್ಮ ನಾವು ಅದನ್ನು ಮತ್ತು ನಮ್ಮ ಮುಂದಿನ ಪೀಳಿಗೆಗಳಿಗೆ ಅಂಥ ದಾರಿ ಮಾಡಿಕೊಡದೆ ಕೆಟ್ಟ ವ್ಯಕ್ತಿಗಳ ಕೆಟ್ಟ ವಿಚಾರಗಳ ಪ್ರಭಾವ ನಮ್ಮ ಸಮಾಜದ ಮೇಲೆ ಬೀರದಂಗೆ ಒಳ್ಳೆ ವಿಚಾರಗಳನ್ನು ಬಸವಣ್ಣವ್ರು ತೋರಿಸಿದಂಥ ದಾರಿಯನ್ನು ನಾವು ಅನುಷ್ಠಾನ ಮಾಡಿಕೊಂಡು ನಮ್ಮಲ್ಲಿ ರೂಢಿಸ್ಕೊಂಡು ಸಮಾಜ ಮತ್ತು ಸಮಾಜಕ್ಕೂ ರೂಢಿಸುವಂಥ ಒಂದು ಪದ್ಧತಿಯನ್ನು ಹೇಳಿಕೊಟ್ಟು ಸಮಾಜ ಸುಧಾರಣೆ ಮಾಡೋದಕ್ಕೆ ಒಂದು ಮಾರ್ಗದರ್ಶನ ತೋರಿಸಿದ ಬಸವಣ್ಣವ್ರ ಜೊತೆ ನೆನೆಸ್ಕೊಂಡು ಆ ವಿಚಾರಗಳನ್ನ ಒಂದ್ಸಲ ಮೆಲುಕು ಹಾಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಂಡ ಭಾರತೀಯ ಕಿಸಾನ್ ಸಂಘದ ಆಯೋಜಕರಿಗೆಲ್ಲ ನಾವು ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಮರ.
ಈ ಈ ದಿನ ಒಳ್ಳೆಯ ಒಂದು ಸುದಿನ, ಅಕ್ಷಯ ತಿಥಿಗೆ. ಈ ದಿನ ಮಹಾನ್ ಪುರುಷರು ಹುಟ್ಟಿರೋಂಥ ದಿನ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಇದಕ್ಕೆ ಒಳ್ಳೆಯಂಥ ಮುಹೂರ್ತವಂತ ಹುಟ್ಟಿದ ದಿನ. ಇವತ್ತು ಜಗಜ್ಯೋತಿ ಬಸವಣ್ಣವರು ಸಹ ಹುಟ್ಟಿದರು. ಅವರ ಹುಟ್ಟಿದ ಮೇಲೆ ಒಂದು ಬದಲಾವಣೆ, ಸಮಾಜದಲ್ಲಿರುವಂಥ ಈ ಕೊಳಕನ್ನು ತೊಳೆಯಲು ಒಂದು ದೀರ್ಘವಾದಂಥ ಒಂದು ಆಲೋಚನೆಗಳನ್ನು ಅವರು ಹಮ್ಮಿಕೊಂಡು ಅದನ್ನು ತೊಳೆದು ಅದನ್ನು ನುಡಿದಂತೆ ನಡೆದವರು ಅವರು. ಕೆಲವರು ಹೇಳ್ತಾರೆ, ಇನ್ನೊಂದು ನಡೀತಾರೆ. ಆದರೆ ಬಸವಣ್ಣವರು ಏನು ಹೇಳಿದಾರೆ ಅದನ್ನ ನಡ್ಕೊಂಡಿರೋರು, ನುಡಿದಂತೆ ನಡೆದವರು. ಅದರಿಂದ ಅವರು ಜಗಜ್ಯೋತಿ ಆಗಿದ್ರು. ಒಂದು ಜಗಕ್ಕೆ ಒಂದು ಜ್ಯೋತಿ ಅಂದರೆ ಈ ಸಮಾಜದಲ್ಲಿ ಕತ್ತಲನ್ನು ತೆಗೆದು ಬೆಳಕನ್ನು ಅರಳಿಸುವಂಥ ಒಂದು ಅಂಧಕಾರದ ಬದುಕನ್ನು ಸವಿಸಲು ಅವರು ಶ್ರಮಿಸಿದ್ದಾರೆ. ಅವರಂಥ ಪುಣ್ಯಪುರುಷರು ನಾವು ಇದು ಮಾಡಬೇಕು. ಇಂಥ ಪುರುಷರ ದಾರ್ಶನಿಕರು, ಪುಣ್ಯಪುರುಷರನ್ನ ನಾವು ಅಧ್ಯಯನ ಮಾಡ್ಬೇಕು. ಅವ್ರನ್ನ ತಿಳ್ಕೊಂಡಾಗ ನಮ್ಮ ಒಂದು ಮೌಲ್ಯಗಳು ಬೆಳೀತಾ ಇರ್ತವೆ. ಪ್ರತಿ ಮನುಷ್ಯನೂ ಹುಟ್ಟುತ್ತಾ ಏನು ಕಲ್ತಿರಲ್ಲ, ಆದರೆ ಒಬ್ಬ ಮನುಷ್ಯನ ಅಧ್ಯಯನ ಮಾಡಿದಾಗ, ಒಬ್ಬ ವ್ಯಕ್ತಿತ್ವವನ್ನು ನಾವು ಇದು ಮಾಡಿದಾಗ ಇದಾಗುತ್ತೆ. ಈ ರೀತಿ ಈ ಕಾರ್ಯಕ್ರಮವನ್ನು ಇವತ್ತು ತ್ವರಿತವಾಗಿ ನಮ್ಮ ಜಯಣ್ಣ ಮತ್ತು ನಾವೆಲ್ಲ ಸೇರಿಕೊಂಡು ಮಾಡ್ಬೇಕು ಅಂದ್ಕೊಂಡ್ವಿ. ಒಂದು ಒಳ್ಳೆ ದಿನ ಇವತ್ತು ಕಿಸಾನ್ ಸಂಘದ ಚಟುವಟಿಕೆನೂ ಆರಂಭ ಆಗ್ಬೇಕಂತ. ಈ ಒಳ್ಳೆ ದಿನ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಸಂಘದ ಚಟುವಟಿಕೆಗಳು ಆರಂಭ ಆಗಬೇಕು. ಬಸವಣ್ಣವರು ಜಯಂತಿಯನ್ನು ಆಚರಣೆ ಮಾಡುವ ಮೂಲಕ ಇದಕ್ಕೆ ಒಂದು ಯೋಗ ಕೊಡೋಣ ಹೇಳ್ತಾ, ಭಾರತ ನಾವು ಭಾರತೀಯ ಕಿಸಾನ್ ಸಂಘದಿಂದ ಭಾರತ ಮಾತಾ ಪೂಜೆ, ಬಲರಾಮ್ ಭಗವಾನ್ ಬಲರಾಮ್ ಜಯಂತಿ, ಗೋಮಾತಾ ಪೂಜೆ, ಗಂಗಾ ಮಾತಾ ಪೂಜೆ, ಈ ರೀತಿ ಕಾರ್ಯಕ್ರಮಗಳು ರೈತರಿಗೆ ಮತ್ತು ಸಮಾಜಕ್ಕೆ ಪರಿಸರಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ನಾವು ಹಾಕೊಂಡು ಬರ್ತಾ ಇದ್ದೀವಿ. ಈ ಈ ಒಂದು ಜೊತೆಗೆ ಇನ್ನು ಮುಂದಕ್ಕೆ ನಾವು ಇದು ನಮ್ಮ ಕಚೇರಿಯಲ್ಲಿ ಎಲ್ಲ ಪುಣ್ಯ ಪುರುಷರ ಜಯಂತಿಗಳನ್ನು ಮಾಡಿ ಒಂದು ಆದರ್ಶ ಕೊಡಬೇಕು. ಇವತ್ತನ್ನು ಶುರು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಪುಣ್ಯ ಪುರುಷರ ಜಯಂತಿ ಮಾಡಿಕೊಂಡು ಅವ್ರದ್ದೇನು ಒಂದು ಒಂದು ಹತ್ತು ಹತ್ತು ನಿಮಿಷ ನಾವು ನೆನಪು ಮಾಡಿದ್ರೆ ನಮಗೂ ಒಂದು ಮೌಲ್ಯ ಬೆಳೀತದೆ, ನಮಗೂ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಅವರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾ ಹೇಳ್ತಾ ನಾವು ಇನ್ನು ಮುಂದಕ್ಕೆ ಈ ರೀತಿ ಕಾರ್ಯಕ್ರಮಗಳನ್ನು ಅಣ್ ಹಮ್ಮಿಕೊಳ್ತಾ ರೈತರ ಪರವಾಗಿ, ದೇಶದ ಪರವಾಗಿ ನಾವು ಇರಬೇಕು. ಆಮೇಲೆ ಇವತ್ತಿನ ಪರಿಸ್ಥಿತಿಯಲ್ಲಿ ದೇಶ ತುಂಬ ಇದರಲ್ಲಿ ತೊಂದರೆ ಸಿಕ್ಕಾಕೊಂಡಿದ್ದ ಪರಿಸ್ಥಿತಿಯಲ್ಲಿ ರೈತರು ದೇಶದ ಪರವಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಅದೊಂದು ನಾವು ಮುಂದಿನ ಕಾರ್ಯಕ್ರಮಗಳನ್ನು ನೋಡಬೇಕು. ಯಾಕಂದರೆ ಇವತ್ತು ಯುದ್ಧ ಆಗುವಂಥ ಪರಿಸ್ಥಿತಿ ಉದ್ಭವನಗೊಂಡ್ರೆ ನಾವು ರೈತರೆಲ್ಲ ಜಾಗೃತಿಯಾಗಿ ದೇಶಕ್ಕೆ ಬೆನ್ನೆಲುಬಾಗಿ ಕೆಲಸ ಮಾಡಬೇಕು. ನಮ್ಮ ಸೈನಿಕರಿಗೆ ನಮ್ಮ ದೇಶದಲ್ಲಿ ಇಂಥ ಇಂಥ ವಾತಾವರಣಗಳನ್ನು ನಾವು ನಿರ್ಮಾಣ ಮಾಡಬೇಕು. ಯಾಕೆ ನಮ್ಮ ಜವಾಬ್ದಾರಿಗಳೇನು, ನಮ್ಮ ತುರ್ತು ಪರಿಸ್ಥಿತಿಗಳಲ್ಲಿ ನಮ್ಮ ಜನದ ಜವಾಬ್ದಾರಿಗಳೇನು ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಈ ಒಂದು ಮುಂದಿನ ಯುದ್ಧ ಆಗೋದು ಬೇಡ ಅನ್ನೋದು ಅದು ಉನ್ನತ ಮಟ್ಟದ ನಿರ್ಧಾರ. ಆದಾಗ ನಮ್ಮ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ದುಡಿದು ನಮ್ಮ ರೈ ರೈತರಿಗೆ, ನಮ್ಮ ದೇಶಕ್ಕೆ, ನಮ್ಮ ಸೈನಿಕರಿಗೆ ಏನೇನು ಸಂಪನ್ಮೂಲ ಬೇಕೋ ನಮ್ಮ ಕೃಷಿಕರ ಕಡೆಯಿಂದ ಅವೆಲ್ಲ ಕೊಡಬೇಕಾಗುತ್ತೆ. ಇದನ್ನೆಲ್ಲ ನಾವು ಜಾಗೃತಿ ಮಾಡಬೇಕು. ನಾವು ರೈತರೇನು ಬೆಲೆ ನಿಗದಿ ಮಾಡಿ ಏನು ಕೊಡ್ತಾ ಇಲ್ಲ, ನಮ್ಗೆ ರೇಟ್ ಕಮ್ಮಿ ಆದರೂ ಪರವಾಗಿಲ್ಲ, ಇವತ್ತು ಪಾಕಿಸ್ತಾನಕ್ಕೆ ಹೋಗಲಿಲ್ಲ ನಿಂತೋದ್ರೂ ಪರವಾಗಿಲ್ಲ, ಬಾಂಗ್ಲಾದೇಶಕ್ಕೆ ಹೋಗದೇ ಇದ್ರೂ ಪರವಾಗಿಲ್ಲ, ನಾವು ರೈತರೇನು ನಾವು ಎಷ್ಟೋ ಲಾಸ್ ಮಾಡ್ಕೊಂಡಿದ್ದೀವಿ, ಅವೆರಡು ದೇಶಕ್ಕೆ ಹೋಗದೇ ಇದ್ರೆ ಏನು ಲಾಸ್ ಏನು ಆಗೋದಿಲ್ಲ. ನಾವು ಅದರಲ್ಲಿ ರೈತರು ನಾವು ಕರೆಕ್ಟಾಗಿದ್ದೀವಿ. ರೈತರಷ್ಟು ಕರೆಕ್ಟಾಗಿ ಯಾರೂ ಇದು ಮಾಡೋದಿಲ್ಲ. ಎರಡು ದೇಶಕ್ಕೆ ಬೇ ನಾನು ಬಹುತೇಕವಾಗಿ ನಮ್ಮ ಇವ್ರು ಹೇಳ್ತಾರೆ ಆ ದೇಶಕ್ಕೆ ರಫ್ತಾಗೋದು ಬೇಡ ನಮ್ಮದು ಅಂತ. ಈ ರೀತಿ ಜಾಗೃತಿ ಇವಾಗ ಎಲ್ರಿಗೂ ಜಾಗೃತಿ ಬಂದಿದೆ. ಇವತ್ತು ದನ ಮೇಯಿಸುವವರಿಂದ, ಕುರಿ ಮೇಯಿಸುವಂಥ ರೈತರಿಂದ, ಸಣ್ಣ ರೈತರಿಂದ ಇವತ್ತು ದೇಶದ ಬಗ್ಗೆ ಜಾಗೃತಿ ಇದೆ. ಆ ರೀತಿ ಇನ್ನಷ್ಟು ಜಾಗೃತಿ ಆಗಬೇಕು. ನಮ್ಮ ಸಮಾಜವನ್ನು ಇದು ಮಾಡಬೇಕು. ದೇಶಕ್ಕೆ ಅನ್ನ ನೀಡುವ ರೈತ, ಅನ್ನ ಇಲ್ಲದೆ ಇದ್ರೆ ಮನುಷ್ಯ ಬದುಕಲಾರ. ಆ ಈ ದೊಡ್ಡ ವಲಯ ಕೃಷಿಕ ವಲಯ, ಈ ಕೃಷಿಕ ವಲಯವನ್ನು ಕಾಪಾಡಬೇಕಾಯ್ತು ಇದು ಜವಾಬ್ದಾರಿ ಇದೆ. ಇದು ಏನು ನಮ್ಮ ದೇಶದ ಸರ್ಕಾರಗಳು ಜವಾಬ್ದಾರಿ ಇದೆ. ಅದೇ ರೀತಿ ದೇಶವನ್ನು ಕಾಪಾಡೋ ಜವಾಬ್ದಾರಿ ನಾವು ರೈತರು ಅಥವಾ ನಾವು ಸಹ ಮಾಡ್ತಾ ಇದೀವಿ. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಮಾಡ್ತೀವಿ ಅಂತ ಒಂದು ಮನಸ್ಥಿತಿ ರೈತರಲ್ಲಿದೆ. ಈ ಇವತ್ತಿನ ಬಸವಣ್ಣವರ ಜಯಂತಿಯಿಂದ ನಾವು ಇನ್ನು ಸ್ವಲ್ಪ ಪರಿಣಾಮಕಾರಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲ ಪುಣ್ಯಪುರುಷರ ಜಯಂತಿಗಳನ್ನು ಒಂದು ಆದರ್ಶವಾಗಿ ತಗೊಂಡು ನಮ್ಮ ಕಾರ್ಯಕ್ರಮಗಳನ್ನು ಸ್ವಲ್ಪ ಯೋಗ ಹೆಚ್ಚಿಸಿಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಒಂದು ಸವಿನಯ ಪ್ರಾರ್ಥನೆ ಮಾಡ್ತಾ ನನ್ನ ಒಂದು ಪುಟ್ಟ ಭಾಷಣ ಮುಗಿಸ್ತೀನಿ.
ಇವರು ನಮ್ಮ ಹನ್ನೆರಡನೇ ಶತಮಾನದ ಮಾದರಸ ಮತ್ತು ಮಾದಲಾಂಬಿಕಾ ಎಂಬ ಒಂದು ಪುಣ್ಯ ದಂಪತಿಗಳಿಗೆ ಒಬ್ಬ ಮಗನಾಗಿ ಜನಿಸಿದಂತಹ ಮಹಾನ್ ಪುರುಷರಲ್ಲಿ ಮಹಾನ್ ವ್ಯಕ್ತಿ. ಈ ವ್ಯಕ್ತಿ ಆ ಒಂದು ಸಮಯದಲ್ಲಿ ಹನ್ನೆರಡನೇ ಶತಮಾನದಲ್ಲೇ ಅನುಭವ ಮಂಟಪ ಅಂತ ಒಂದು ಮಂಟಪವನ್ನು ಕಟ್ಟಿಸಿ ಅದರಲ್ಲಿ ಯಾವ ರೀತಿ ನಾವು ಆಡಳಿತ ಮತ್ತು ಯಾವ ರೀತಿ ನಾವು ಈ ಒಂದು ಮೇಲು ಕೀಳರಿಮೆ ಜಾತಿ ಭೇದಗಳನ್ನು ಯಾವ ರೀತಿ ಮೆಟ್ಟು ನಿಲ್ಲಬೇಕು ಅನ್ನೋದ್ರ ಬಗ್ಗೆ ಅರಿವು ಮತ್ತು ಸಾಮಾಜಿಕ ಕಲಿವಳಿ ಕಲಕಲೆಗಳನ್ನ ಅವರು ನಮಗೆ ಮಾರ್ಗದರ್ಶಕರಾಗಿ ಹಾಗೂ ಸಮಾಜ ಸುಧಾಕರ ಸುಧಾರಕರ ಸುಧಾರಕರಾಗಿ ನಮ್ಮಲ್ಲಿ ಅವರು ಮಹಾನ್ ಪುರುಷರು ನಮಗೆ ಆ ಆ ದಿನದಿಂದ ಈ ದಿನವರೆಗೂ ಅವರು ನಮ್ಮನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಅನುಭವ ಮಂಟಪ ಇವತ್ತು ನಾವು ನ್ಯೂ ಡೆಲ್ಲಿಯಲ್ಲಿ ಏನು ನಾವು ಸಂಸತ್ ಭವನ ಕಟ್ಟಿದೀವಿ, ಅದ ಒಂದು ಈ ಅನುಭವ ಮಂಟಪವನ್ನ ಒಂದು ಉದಾಹರಣೆಯಾಗಿ ಇಟ್ಕೊಂಡು ಅಲ್ಲಿ ನಮ್ಮ ಮಹಾನ್ ನರೇಂದ್ರ ಮೋದಿಜಿಯವರು ಆ ಮಂಟಪವನ್ನು ಕಟ್ಟಿಸಿದ್ದಾರೆ, ಪಾರ್ಲಿಮೆಂಟನ್ನ, ದೇಗುಲವನ್ನ ಕಟ್ಟಿಸಿದ್ದಾರೆ. ಈ ಮಹಾನ್ ಪುರುಷರು ಈ ಒಂದು ನಮ್ಗೆ ಯಾವ ರೀತಿ ತಿಳಿಸ್ಕೊಟ್ಟಿದ್ರು ಅಂದ್ರೆ, ಗಾಳಿಗೆ ಅಂದ್ರೆ ನಾವು ಉಸಿರಾಡುವ ಗಾಳಿ ಇದೆ ಅಲ್ವಾ, ಆ ಗಾಳಿಗೆ ಜಾತಿ ಭೇದ ಇಲ್ಲ, ಕೀಳಮರೆ ಕೀಳರಿಮೆ ಇಲ್ಲ. ಭೂಮಿ, ನಾವು ನಡಿ ನಡೆಯುವಂತ ಒಂದು ಭೂಮಿ, ನಮ್ಗೆ ಅನ್ನ ನೀಡುವಂತ ಭೂಮಿಗೆ ಯಾವುದೇ ಒಂದು ಜಾತಿ ಭೇದ ಇಲ್ಲ. ನಮ್ಮ ಮೇಲೆ ಬೀಳುವಂತ ಒಂದು ಮಳೆಗೆ ಯಾವುದೇ ಒಂದು ಜಾತಿ ಭೇದ ಇಲ್ಲ. ನಮ್ಗೆ ಯಾಕೆ ಈ ಜಾತಿ ಭೇದ? ಈ ಜಾತಿ ಭೇದವನ್ನ ಬಿಟ್ಟು ನಾವು ಅದನ್ನೆಲ್ಲ ಬಿಟ್ಟು ನಾವು ಮುಂದೆ ನಡಿಬೇಕು. ಹಾಗೆ ನಮ್ಮ ಒಂದು ಸಮಾಜ ನವ ಸಮಾಜ ನಿರ್ಮಾಣ ಆಗುತ್ತೆ, ನಾವು ಭಾರತದ ಒಂದು ವಿಶ್ವಗುರು ಆಗೋದಕ್ಕೆ ಸಾಧ್ಯವಾಗುತ್ತೆ ಅಂತ ಅವರ ಒಂದು ಅನುಭವ ಹನ್ನೆರಡನೇ ಶತಮಾನದಲ್ಲಿ, ಈಗ ಈಗಲ್ಲ, ಸುಮಾರು ಒಂದು ಎಂಟು ಹತ್ತು ಶತಮಾನಗಳ ಹಿಂದೆನೇ ಅವ್ರು ನಮ್ಗೆ ತಿಳಿಸ್ಕೊಟ್ಟಿದ್ರು. ಆ ಒಂದು ಅನುಭವ ನಮ್ಗೆ ಇವತ್ತು ನಾವು ವಿಶ್ವಗುರು ಆಗೋದಕ್ಕೆ ದಿಕ್ಕಿನಲ್ಲಿ ಸಾಗ್ತಾ ಇದ್ದೀವಿ. ಈ ಒಂದು ಇದರಲ್ಲಿ ನಾವು ಅವರು ಒಂದು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದೇನು ಅಂದ್ರೆ, ನಾವು ನಮ್ಗೆ ಬೇಕಾಗಿರೋದು ಅನುಭವ ಮತ್ತೆ ಒಂದಿದು ಇತಿಹಾಸ. ಇತಿಹಾಸವನ್ನು ಯಾರು ತಿಳಿಯೋದಿಲ್ಲವೋ ಅವರು ಇತಿ ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ಅಸಾಧ್ಯ ಅನ್ನೋ ಒಂದು ಮಾತನ್ನ ನಾವು ತಿಳ್ಕೊಬೇಕು. ಯಾಕಂದ್ರೆ ಇಂಥ ಮಹಾನ್ ಪುರುಷರ ಒಂದು ಇತಿಹಾಸವನ್ನು ತಿಳ್ಕೊಂತಾ ಹೋದ್ರೆ ನಾವು ಮುಂದೆ ಇತಿಹಾಸವನ್ನು ನಿರ್ಮಾಣ ಮಾಡ್ತೀವಿ, ನಾವು ವಿಶ್ವಗುರು ಆಗ್ತೀವಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಈ ಎರಡು ಮಾತು ಆಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಒಂದು ಭಾಷಣ ಮುಗಿಸ್ತಾ. ಜೈ ಹಿಂದ್, ಜೈ.
ನಮ್ಮ ಬಸವ ಬಸವಣ್ಣನವರು ನಮ್ಮ ಎಲ್ಲ ಮನುಕುಲಕ್ಕೆ ಆದರ್ಶವಾಗಿದ್ದಾರೆ. ಆದರೆ ಈ ಬ ಯಾವುದೇ ಒಂದು ಮತದವರು ಒಬ್ಬ ನಮ್ಮ ಬಸವಣ್ಣವರು ನಮ್ಮ ಜನರು, ಈ ಇವರು ಬಾಲಗಂಗಾಧರ ಸ್ವಾಮಿ ನಮ್ಮ ಜನರು, ಇಲ್ಲ ಇವರು ಅಂಬೇಡ್ಕರ್ ನಮ್ಮ ಜನರು ಅನ್ನೋ ಅದೊಂದು ಮಾತ್ರ ಈ ದೇಶದಲ್ಲಿ ಬಿಟ್ಟುಬಿಟ್ಟು ನಮ್ಮವರನ್ನು ಎಲ್ಲ ನಾವು ಭಾರತೀಯರೆಲ್ಲ ಹಿಂದೂಗಳು ಅನ್ನೋ ಉದ್ದೇಶದಲ್ಲಿ ಬೆಳೆದರೆ ಮಾತ್ರ ನಮ್ಮ ಹಿಂದುತ್ವ ಉಳಿಯುತ್ತೆ. ಅದೇ ಯಾವುದೇ ಅದೇ ನಮ್ಮ ಮುಸ್ಲಿಮ್ಸ್ ನೋಡಿ, ಯಾವ ಅವರು ಯಾವುದೇ ಎಲ್ಲ ಒಂದು ಇದಕ್ಕೆ ನಮಾಜ್ಗೆ ಹೋದಾಗ ಒಂದು ಮಾತು ಹೇಳಿಬಿಟ್ರೆ ಪೂರ್ತಿ ಪ್ರತಿಯೊಬ್ಬರು ಅದೇ ಮಾತು ಮೇಲೆ ನಡೀತಾರೆ, ಅದೇ ಕರ್ತವ್ಯದಲ್ಲಿ ನಡ್ಕೊಳ್ತಾರೆ. ಆದರೆ ನಮ್ಮ ಹಿಂದುತ್ವದಲ್ಲಿ ಅದಿಲ್ಲ. ಅದು ಬಂದರೆ ಮಾತ್ರ ನಮ್ಮ ಹಿಂದುತ್ವ ಈ ಭಾರತ ದೇಶದಲ್ಲಿ ಉಳಿಯುತ್ತೆ, ಎಲ್ಲ ಉಳಿಯಲ್ಲ. ಅದರಿಂದ ಎಲ್ಲ ಬಸವಣ್ಣವ್ರು ಹೇಳ್ಕೊಟ್ಟ ಥರ ನಾವು ನಡ್ಕೊಂಡ್ರೆ ಮಾತ್ರ ನಮ್ಮ ಭಾರತ ಉಳೀಲಿ ಅಂತ ನನ್ನ ಆಶಯ. ಇಷ್ಟು ಮಾ ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಇರ್ಬೋದು.